ಚಿಕ್ಕಮ್ಮ, ಪ್ಲೀಸ್ ಚಿಕ್ಕಮ್ಮ.
ಐರಾಗ್ ಡೆಲಿವರಿ ಆಗೋವರೆಗೂ ಅವಳನ್ನ ಮನೇಲೇ ಇರೋ ಥರ ನೋಡ್ಕೊಳ್ಳೋದಕ್ಕೆ ಅಕ್ಷತಪ್ಪ ರಾವ್ ಅವರು ಸೂರ್ಯಪ್ರಕಾಶ್ ಹೇಳ್ತಾರೆ. ಅದೇ ರೀತಿ ಈ ವಿಷಯ ಯಾರಿಗೂ ಗೊತ್ತಾಗ್ದೇ ಇರೋ ಥರ ನೋಡ್ಕೊಳ್ಳೋದಕ್ಕೆ ಹೇಳಿದ್ರು. ಇನ್ನು 5 ತಿಂಗಳು ಅಕ್ಷತ್ ಊರ್ ಕಡೆ ಬರೋದಿಲ್ಲ ಅನ್ನೋದು ಗೊತ್ತಿದ್ದ ರಾವ್ ಐರಾ ಪ್ರೆಗ್ನೆಂಟ್ ಆಗಿರೋ ವಿಷಯವನ್ನ ಅವನಿಂದಾನೂ ಮುಚ್ಚಿಡೋದಕ್ಕೆ ಹೇಳ್ತಾರೆ. ರಾವ್ ಮಾತಿಗೆ ಒಪ್ಕೊಳ್ಳೋ ಸೂರ್ಯಪ್ರಕಾಶ್ ಅವ್ರು ಹೇಳ್ದಂತೆ ಮಾಡೋ ಯೋಚನೆಗೆ ಬರ್ತಾರೆ. ಆದ್ರೆ ಐರಾಳ ಅಪ್ಪ ಸೂರ್ಯಪ್ರಕಾಶ್ಗೆ ಇದುವರೆಗೂ ಅರ್ಥ ಆಗದೆ ಇರೋ ವಿಷಯ ಏನು ಅಂದ್ರೆ, ಐರಾ ಪ್ರೆಗ್ನೆಂಟ್ ಅನ್ನೋ ವಿಷಯ ರಾವ್ ಅವರಿಗೆ ಹೇಗ್ ಗೊತ್ತಾಯ್ತು, ಈ ಅಕ್ರಮ ಸಂತಾನವನ್ನ ಅವ್ರ ವಾರಸ್ದಾರನನ್ನಾಗಿ ಯಾಕೆ ಒಪ್ಕೊಳ್ತಾ ಇದ್ದಾರೆ ಅನ್ನೋದು. ಮಾರನೆಯ ದಿನ ಕಳೆದ 5 ತಿಂಗಳ ಸಿಸಿಟಿವಿ ಫುಟೇಜ್ ನೋಡಿದ ಅವರಿಗೆ ಆಶ್ಚರ್ಯ ಕಾದಿತ್ತು.
ಅಂದ್ರೆ ಐರಾ ನಿಜಾನೇ ಹೇಳ್ತಿದ್ದಾಳೆ. ಕಳೆದ 5 ತಿಂಗಳಿಂದ ಯಾವ ಗಂಡಸು ಮನೆಯೊಳಗ್ ಬಂದಿಲ್ಲ. ಐರಾನು ಕೂಡ ಮನೆಯಿಂದ ಎಲ್ಲೂ ಹೊರಗೆ ಹೋಗಿಲ್ಲ.
ಹೌದು ಸರ್, ಐರಮ್ಮ ನಿಜಾನೇ ಹೇಳ್ತಾ ಇದ್ದಾರೆ. ಕಳೆದ 5 ತಿಂಗಳಿಂದ ಐರಮ್ಮ ಮನೆಯಿಂದ ಹೊರಗೆ ಹೋಗಿಲ್ಲ, ಹೊರಗಡೆಯಿಂದನೂ ಯಾರೂ ಬರ್ಲಿಲ್ಲ.
ಐರಾ ಪ್ರೆಗ್ನೆನ್ಸಿ ಅವಳ ತಂದೆಗೆ ಒಂಥರ ಮಿಸ್ಟ್ರಿಯಾಗೆ ಉಳ್ಕೊಂಡಿತ್ತು.
ಹಾಗಿದ್ರೆ ಇದೆಲ್ಲ ಹೇಗ್ ಸಾಧ್ಯ ಆಯ್ತು?
ಐರಾ ಕೂಡ ತನ್ನ ಪ್ರೆಗ್ನೆನ್ಸಿ ವಿಷಯದಲ್ಲಿ ತುಂಬಾನೇ ತಲೆ ಕೆಡಿಸ್ಕೊಂಡಿದ್ಲು. ಅವಳು ಎಲ್ಲಾನೂ ಮರೆಯೋದಕ್ಕೆ ಶುರು ಮಾಡಿದ್ಲು. ಯಾರ್ ಜೊತೆಗೂ ಮಾತಾಡ್ತಾ ಇರ್ಲಿಲ್ಲ. ತನ್ನ ಹೊಟ್ಟೆಲಿ ಬೆಳೀತಾ ಇರೋ ಮಗು ಜೊತೆ ಮಾತಾಡ್ತಾ ಕಾಲ ಕಳೀತಿದ್ಲು.
ಇನ್ ಸ್ವಲ್ಪ ದಿನದಲ್ಲೇ ನೀನು ಹೊರಗಡೆ ಪ್ರಪಂಚ ನೋಡ್ತೀಯ. ದರಿದ್ರ ಹಿಡ್ದಿರೋ ನನ್ನ ಲೈಫಲ್ಲಿ ಉಳ್ಕೊಂಡಿರೋ ಅದೃಷ್ಟ ಅಂದ್ರೆ ಅದು ನೀನೆ. ಹಾಯ್ ಚಿನ್ನಿ, ಬೇಗ ಬಂದ್ಬಿಡು. I am waiting for you.
ಹೀಗಿದ್ದಾಗ ಒಂದಿನ ಅವಳ ಮನೆ ಮುಂದೆ ಇದ್ದ ಹೂವಿನ ಗಿಡಕ್ಕೆ ನೀರ್ ಹಾಕ್ತಿದ್ದಾಗ ಇದ್ದಕ್ಕಿದ್ದಂತೆ ಭೂಮಿ ಕಂಪಿಸೋ ತರ ಅನ್ನಿಸ್ತು. ಏನಾಗ್ತಾ ಇದೆ ಅಂತ ತಿಳ್ಕೊಳ್ಳೋದ್ರೊಳಗೆ ಅವಳ ಮನೆ ಮೇನ್ ಗೇಟಿಂದ ಒಂದು ಸ್ಪೋರ್ಟ್ಸ್ ಬೈಕ್ ಒಳಕ್ಕೆ ಬರ್ತಾ ಇತ್ತು. ಆ ಬೈಕಲ್ ಬಂದವನನ್ನ ಕಂಡು ಐರಾ ಶಾಕ್ ಆದ್ಲು. ಇದ್ದಕ್ಕಿದ್ದ ಹಾಗೆ ಭಯ, ಟೆನ್ಷನ್ ಜಾಸ್ತಿಯಾಗಿ ಅವಳ ಹಾರ್ಟ್ ಜೋರಾಗಿ ಬಡ್ಕೊಳ್ಳೋದಕ್ಕೆ ಶುರುವಾಯ್ತು. ಅಲ್ಲಿಗ್ ಬಂದವನು ಬೇರೆ ಯಾರೂ ಆಗಿರ್ಲಿಲ್ಲ, ಐರಾಳ ಗಂಡ ಅಕ್ಷತ್. ಎದುರಿಗೆ ಅಕ್ಷತ್ನ ನೋಡ್ತಾ ಇದ್ದಂಗೆ ಐರಾಳ ಟೆನ್ಷನ್ ಇನ್ನಷ್ಟು ಜಾಸ್ತಿ ಆಗಿತ್ತು. ಅವಳು ಗಾಬರಿಯಲ್ಲಿ,
ನೀನು 5 ತಿಂಗಳು ಬಿಟ್ಕೊಂಡ್ ಬರ್ಬೇಕಿತ್ತಲ್ವಾ?
ನಿನ್ ಮರ್ಯಾದೆ ಬಿಟ್ ಕೆಲ್ಸಕ್ಕೆ ಕೊನೆನೇ ಇಲ್ವಾ? ಕಳ್ಳ ಪೊಲೀಸ್ನ ಕೇಳೋ ಥರ ನನ್ನ ಕೇಳ್ತಾ ಇದ್ಯಾ? ಛೀ!
ಇದನ್ನ ಕೇಳಿಸ್ಕೊಂಡ ಐರಾಳಿಗೆ ಒಂದೇ ಸಾರಿ ತಲೆ ತಿರುಗೋದಕ್ಕೆ ಶುರುವಾಯ್ತು. ಅವಳಿನ್ನೇನು ತಲೆ ತಿರುಗಿ ಬೀಳ್ಬೇಕು ಅನ್ನೋವಷ್ಟರಲ್ಲಿ ಸೂರ್ಯಪ್ರಕಾಶ್ ಕಾರು ಮೇನ್ ಗೇಟಿಂದ ಒಳಗ್ ಬಂದಿತ್ತು. ಸೂರ್ಯಪ್ರಕಾಶ್ ಅಕ್ಷತ್ನ ನೋಡ್ತಾ ಇದ್ದ ಹಾಗೆ ಹತ್ರ ಬಂದು,
ಓಹೋ ಅಳಿಯಂದ್ರೆ ಸಡನ್ ಆಗಿ ಬರ್ತೀನಿ ಅಂತ ಕಾಲ್ ಮಾಡಿದ್ರಿ. ಕಾಲೇಜ್ಗೆ ಹಾಲಿಡೇ ಶುರು ಆಯ್ತಾ?
ಮದ್ವೆಯಾಗಿ 4 ತಿಂಗಳು ನಂತರ ಬಂದಿದ್ದೀನಿ. ಇದೇನಾ ನೀವು ನಿಮ್ಮ ಅಳಿಯನ್ welcome ಮಾಡೋ ರೀತಿ? ಏನೋ ಇಲ್ಲಿ ತುಂಬಾ ಬದಲಾವಣೆ ಆಗಿರೋ ಥರ ಇದೆ.
ಅಕ್ಷತ್ ಐರಾ ಹೊಟ್ಟೆಯನ್ನೇ ನೋಡ್ತಾ ತನ್ನ ಜೇಬಲ್ಲಿದ್ದ ಡ್ರಿಂಕ್ಸ್ ಬಾಟಲ್ ತೆಗೆದು ಕುಡಿಯೋದಕ್ಕೆ ಶುರು ಮಾಡ್ದ. ಬಂದಾಗಿಂದಾನೂ ಅವನ್ ಕಣ್ಣು ಐರಾಳ ದಪ್ಪ ಹೊಟ್ಟೆಯ ಮೇಲೆ ಇತ್ತು. ಸಿಚುವೇಶನ್ನ ಡೈವರ್ಟ್ ಮಾಡ್ಬೇಕು ಅಂತ ಸೂರ್ಯಪ್ರಕಾಶ್ ಅಕ್ಷತ್ಗೆ,
ಬನ್ನಿ ಅಳಿಯಂದ್ರೆ, ಒಳಗ್ ಹೋಗಿ ಕೂತ್ ಮಾತಾಡೋಣ.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಐರಾ.